ಅವ್ರ ತಂದೆಯವರು ಭಾಳಷ್ಟು ಪ್ರಸಿದ್ಧಿ ಪಡೆದಿರ್ತಕ್ಕಂಥ ರೈತರಿದ್ದರು. ನಮ್ಮ ತಾಯಿ ಕೂಡ ರೈತಾಪಿ ಹೆಣ್ಣುಮಗಳು. ಅವ್ರ ಭೂಮಿ ಮೇಲೆ ನಂಗೆ ಹೇಳ್ತಿದ್ರು ಅವ್ರು, ನಮ್ಮ ಹೊಲ್ದಂದು ಒಂದು ಬೊಗ್ಸಿ ಮಣ್ಣು ಹೋಯ್ತಂದ್ರೆ ನನ್ನ ಮೈದಾನ ಶಕ್ತಿ ಹೋದಂಗೆ ಆಗ್ತದೆ. ಹೆಂಗೆ ನಾವು ನಮ್ಮ ದೇಹಕ್ಕೆ ದಿನಾಲು ನೋಡ್ತೇವೆ ಏನು ವ್ಯತ್ಯಾಸ ಆಗ್ಲಕತ್ತ ಅನ್ನೋದು, ಆ ಬೆಳೆಗೆ ಭೀ ನಾವು ಡೈಲಿ ಬಂದು ನೋಡ್ಬೇಕು ಸರ್.
ಹಾಂ ರೀ.
ನಾ ಒಬ್ಬ ಶಿಕ್ಷಕ ಇದ್ರು ಭೀ ಕೂಡ ಶಾಲೆ ಮುಗಿಸ್ಕೊಂಡು ಬಂದು ಇದಕ್ಕೆ ಏನು ಕಮ್ಮದ, ಇದಕ್ಕೆ ಏನು ಬೇಕಾಗಿದೆ ಅನ್ನೋದು ಡೈಲಿ ನೋಡ್ತೀನಿ.
ಹ್ಮ್ ಹ್ಮ್.
ಹ್ಞೂ ನಮಸ್ಕಾರ ಸರ್.
ರೈತ ಬಾಂಧವರಿಗೆ ನಮಸ್ಕಾರ.
ನಮಸ್ಕಾರ
ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನಲ್ಲಿದ್ದೀವಿ. ಇಲ್ಲಿ ವಿಶೇಷವಾಗಿ ಆ, ಶಿಕ್ಷಕರೊಬ್ಬರು ಆ, ಆಸಕ್ತಿಯಿಂದ ಆ ಕೃಷಿನ ಮಾಡ್ತಾ ಇದ್ದಾರೆ. ಇವರು ದ್ರಾಕ್ಷಿ ಬೆಳೆಯನ್ನು ಬೆಳೀತಾ ಇದ್ದಾರೆ, ಕಬ್ಬನ್ನು ಬೆಳೀತಾ ಇದ್ದಾರೆ, ಜೊತೆಗೆ ಜೋಳ, ತೊಗರಿ, ಕಡ್ಲಿ ಈ ರೀತಿ ಹಲವಾರು ಬೆಳೆಗಳನ್ನ ಬೆಳೀತಾ ಇದ್ದಾರೆ. ಸಾಮಾನ್ಯವಾಗಿ ಕಲಬುರಗಿ ಜಿಲ್ಲೆ ಸ್ವಲ್ಪ ಮಳೆ ಆಶ್ರಿತ ಪ್ರದೇಶ ಅಂತಾನೆ ಹೇಳ್ಬೋದು. ನೀರಿಂದು ಸ್ವಲ್ಪ ಅಭಾವ ಇರ್ತದೆ. ಅಂಥದ್ರಲ್ಲೂ ಕೂಡ ಅನುಕೂಲಗಳನ್ನ ಮಾಡಿಕೊಂಡು ಒಂದು ಉತ್ತಮವಾದ ಕೃಷಿಯನ್ನ ಮಾಡ್ತಾ ಇದ್ದಾರೆ. ಯಾವ ರೀತಿ ಮಾಡಿದ್ದಾರೆ, ಏನೇನು ಪದ್ಧತಿಗಳನ್ನ ಅಳವಡಿಸ್ಕೊಂಡಿದ್ದಾರೆ, ಜೊತೆಗೆ ನೌಕರಿ ಜೊತೆಗೆ ಕೃಷಿಯನ್ನ ಯಾವ ರೀತಿ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದಾರೆ, ಇವತ್ತು ಸಂಪೂರ್ಣ ಮಾಹಿತಿಯನ್ನ ಪಡೆಯೋಣ. ನಮಸ್ಕಾರ ಸರ್.
ಸರ್ ನಮಸ್ಕಾರ.
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ನನ್ನ ಹೆಸರು ಶಿವಕುಮಾರ್ ಸಂಗಣ್ಣ ಬಿರಾದರ್ ಅಂತ ಹೇಳಿ, ಅಫಜಲ್ಪುರ ತಾಲೂಕ ಹಿರೇಜೇವರ್ಗಿ, ಮಹಾರಾಷ್ಟ್ರದ ಗಡಿ ಭಾಗದಲ್ಲಿ ಹೊಂದಿಕೊಂಡಿರ್ತಕ್ಕಂಥ ನಮ್ಮ ಗ್ರಾಮ. ಸುಮ್
ಸರ್, ಟೋಟಲ್ ಆಗಿ ಎಷ್ಟು ಎಕರೆ ಹೊಲ ಸರ್ ನಿಮ್ದು?
ನಂದು ಮೂವತ್ತು ಎಕರೆ ಜಮೀನು ಇತ್ತು ಸರ್.
ಹ್ಮ್
ಮತ್ತು ನಮ್ಮ ತಂದೆಯವ್ರದ್ದು ಪೂರ್ವಿ ಹನ್ನೆರಡು ಎಕರೆ, ಅದ್ರ ಮೇಲೆ ನಾವೊಂದು ಹದಿನಾರು ಹದಿನೇಳು ಎಕರೆ ಖರೀದಿ ಮಾಡಿದೆವು ಸರ್.
ಹ್ಮ್ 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 ಅವಾಗೆಲ್ಲ ನಿಮ್ಮ ತಂದೆಯವ್ರ ಕಾಲದಾಗ ಏನೇನು ಬೆಳೆ ಇರ್ತಿದ್ವು ಸರ್?
ಮಾಡಿ ನಾವು ಮೂರು ಜನ ಅಣ್ಣ ತಮ್ಮ. ಅವಾಗ ಅವರೆಲ್ಲ ಕುಸುಬಿ, ಜೋಳ, ಶೇಂಗಾ, ಹಾಂ ಒಣ ಬೇಸಾಯ ಇತ್ತು.
ಎಲ್ಲ ಒಣ ಬೇಸಾಯ. ಹ್ಮ್
ನಾನು ಈ ಜಮೀನ ಈಗ ನಿಂತಿರ್ತಕ್ಕಂಥ ಭೂಮಿ ನಾನು ಖರೀದಿ ಮಾಡಿದೆ ಸರ್.
ಹ್ಮ್ ಹ್ಮ್
ಖರೀದಿ ಮಾಡಿ <clears throat> ತೋಟ ಯಾಕೆ ಮಾಡಬಾರ್ದು, ನೀರಾವರಿ ಬೆಳೆ ಯಾಕೆ ಮಾಡಬಾರ್ದು ಅಂತೇಳಿ ವಿಚಾರ ಮಾಡಿ ಎರಡು ಬೋರ್ ಹಾಕಿ ಸರ್.
ಹ್ಮ್.
ಎರಡು ಬೋರ್ ಫೇಲ್ ಅದು. <clears throat> ಮತ್ತೆ ಎರಡು ಬೋರ್ ಹಾಕಿದ್ರಿ, ಸ್ವಲ್ಪ ನೀರು ಅದ ರೀ. ಇಲ್ಲೇ ಬೋರಿ ಅದ ಸರ್, ಒಂದು ಮೂರು ಕಿಲೋಮೀಟ್ರ್ ಮೇಲೆ.
ಹ್ಮ್.
ಅಲ್ಲಿದ್ದು ಪೈಪ್ಲೈನ್ ಮಾಡಿದವ್ರಿ.
ಹಳ್ಳ ರೀ.
ಹಾಂ ಹಳ್ಳ ರೀ, ಹಳ್ಳ ಬೋರಿ ಬಿ ಅಂತಾರೆ, ಹಳ್ಳ ಬಿ ರೀ.
ಹ್ಮ್
ಅಲ್ಲಿದ್ದು ಪೈಪ್ಲೈನ್ ಮಾಡಿ ಜೊತೆಗೆ ಎಲ್ಲ ಇಲ್ಲಿ ಲೈಟ್ ಇಸದ್ನಾಗ ಇದ್ದಿಲ್ಲ ಸರ್ ಈ ಭಾಗನಾಗ.
ಹ್ಮ್
ಸ್ವತಃ ನಾನು ಇಪ್ಪತ್ತೆರಡು ಕಂಬ ಹಾಕಿ ಟಿ ಸಿ ಮಾಡ್ಕೊಂಡು ಒಂದು ಮೂರು ಮೂರುವರೆ ಲಕ್ಷ ರೂಪಾಯಿ ಖರ್ಚು ಮಾಡಿ ಎಲ್ಲ ಮಾಡ್ಕೊಂಡ್ರಿ. ಮಾಡ್ಕೊಂಡು ಬಳಕ ಅಂದ್ರೆ ಭೀ ಸಕಾಲಕ್ಕೆ ಮಳೆ ಬರಲಿಲ್ಲ, ಭೂಮಿ ಒಳಗೆ ನೀರು ಇರಲಿಲ್ಲ, ಬೋರಿ ಒಳಗೆ ಭೀ ನೀರು ಇರಲಿಲ್ಲ. ಏನೋ ನಿಮ್ಮಂಥವ್ರ ಒಂದು ವಿಚಾರದಿಂದ ಒಂದು ಕೃಷಿ ಹೊಂಡ ಮಾಡೋದು ಸರ್.
ಕೃಷಿ ಹೊಂಡ ಮಾಡಿ ಸರ್.
ಹಾಂ ಆ ಕೃಷಿ ಹೊಂಡ ಯಾವಾಗ ಮಾಡ್ದೆ ಅವಾಗ ಇಲ್ಲಿಂದ ನಮ್ಮ ತೋಟಕ್ಕೆ ಒಂದು ಬೆಲೆ ಭೀ ಬಂತು ಮತ್ತು ಒಳ್ಳೆ ಇಳುವರಿ ಭೀ ಬರ್ತಾಯಿತ್ತು.
ಹ್ಮ್ ಹ್ಮ್ ಈ ಪ್ರೆಸೆಂಟ್ ಏನೇನು ಬೆಳೆಗಳು ಇದಾವೆ ಸರ್?
ಬೆಳೆ ತೊಗರಿ ಇತ್ತು ಸರ.
ಹ್ಮ್
ಎರಡು ಎಕರ್ಗೆ ಒಂದು ಹದಿನೆಂಟು ಹದಿನೆಂಟು ಹತ್ತೊಂಬತ್ತು ಕ್ವಿಂಟಲ್ ಎರಡು ಎಕರ್ದಾಗ ತೊಗರಿ ಆಗ್ಯದ ಸರ. ಮತ್ತು ಅದೇ ಕಬ್ಬಿನೊಳಗೆ ತೊಗರಿ ಹಾಕಿ ಸರ್ ಅಂತರ ಬೆಳೆ, ಅದು ಒಂದು ಹದಿನೆಂಟು ಪ್ಯಾಕೆಟ್ ಆಗ್ಯದ ಸರ್.
ಹ್ಮ್.
ಜೋಳ ಇದು ಆಗ್ಯದ. ಕಬ್ಬ ಒಂದು ಎರಡು ಎಕರೆ ಒಂದುನೂರ ಹತ್ತು ಟನ್ ಕಬ್ಬು ಆಗ್ಯದ ಸರ್. ಮತ್ತು ಇದು ಹೊಸ ಕಬ್ಬು ಹಾಕಿದ್ವಿ ರೀ. ಮತ್ತು ತೊಗರಿ ದ್ರಾಕ್ಷಿ ಇರ್ತಿತ್ತು ಸರ. ದ್ರಾಕ್ಷಿ ಏನದ ಎರಡು ಎಕರ್ಗೆ ಒಂದು ಮೂವತ್ತೈದರಿಂದ ನಲ್ವತ್ತು ಟನ್, ಸುಮಾರು ಹನ್ನೆರಡು ವರ್ಷದ ತನಕ ಇಷ್ಟು ಇಳುವರಿ ಬಂದದ ಸರ್.
ಹ್ಮ್ ಸರ್. ಓಕೆ
ಒಂದು ನಾಲ್ಕು ವರ್ಷ ರೇಟ್ ಹೆಚ್ಚಿಗೆ ಹತ್ತೋದ್ರಿಂದ ಒಳ್ಳೆ ಎಲ್ಲ ಅದ್ರ ಖರ್ಚು ವೆಚ್ಚ ಹೋಗಿಸಿದ್ರೆ ಏಳು ಎಂಟು ಹತ್ತು ಲಕ್ಷ ತನಕ ನಮ್ಗೆ ಇನ್ಕಮ್ ಆಗೈತೆ ಸರ್.
ಇನ್ಕಮ್ ಆಗಿ
ಸ್ವಲ್ಪ ಲಾಕ್ಡೌನ್ದಾಗ ಒಂದು ವರ್ಷ ಮಾತ್ರ ಕಡಿಮೆ ಆಗ್ಯದ ಸರ್.
ಕಷ್ಟ ಆಗತ್ತೆ.
ಈಗ ಮತ್ತೆ ಹೊಸ ಲಾಗಣ ಎರಡು ಎಕರೆ ದ್ರಾಕ್ಷಿ ಇಲ್ಲಿ ಕೆಳಗೆ ಹಚ್ಚಿದೆವು ಸರ್.
ಓಕೆ ಸರ್, ಕೃಷಿ ಹೊಂಡ ಏನು ಸೈಜ್ನಾಗ ಮಾಡ್ಕೊಂಡ್ರಿ ಸರ್?
ಸರ್ ಇದು ಎರಡ್ನೂರು ಬೈ ಎರಡ್ನೂರು ಅದ ಸರ್.
ಎರಡು ನೂರು ರೂಪಾಯಿ ಎರಡು ನೂರು.
ಎರಡ್ನೂರು ಎರಡ್ನೂರು ಸರ್.
ಹಿಂಗ ಉದ್ದನೂ ಎರಡು ನೂರು, ಅಗಲನೂ ಎರಡು ನೂರು.
ಹಾಂ, ಹಿಂಗೆ ಎರಡ್ನೂರು, ಪೂರ್ವ ಪಶ್ಚಿಮ ಎರಡ್ನೂರು, ಉತ್ತರ ದಕ್ಷಿಣ ಎರಡ್ನೂರು, ಆಳ ಮೂವತ್ತೈದು ಫೀಟ್ ಅದ ಸರ್.
ಹ್ಞೂ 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 ಆಳ ರೀ?
ಹಾಂ, ಮೂವತ್ತೈದು.
ಮೂವತ್ತೈದು ಫೀಟ್ ರೀ. ಹ್ಞೂ ಹ್ಞೂ ಇದಕ್ಕೆಲ್ಲ ಖರ್ಚು ಎಷ್ಟು ಬಂದದ ಸರ್ ಮಾಡ್ಬೇಕು?
ಖರ್ಚು ಇದು ಮಾಡ್ಲಿಕ್ಕೆ ನೋಡಿ ಸರ್, ಎಂಬತ್ತು ಸಾವಿರ ರೂಪಾಯಿ ತೆಗ್ಗ ಹೊಡ್ಲಿಕ್ಕೆ ಬಂದ ರೀ.
ಹ್ಞೂ
ಒಂದು ಮೂರು ಲಕ್ಷ ರೂಪಾಯಿ ತಾಡ್ಪತ್ರಿ ಮತ್ತು ಅದು ಹಾಕೋ ಖರ್ಚು ಅದೆಲ್ಲ ಕೂಡಿ ಒಂದು ಸುಮಾರು ಒಂದು ಮೂರು ಎಂಬತ್ತು ಮೂರು ನಾಲ್ಕು ಲಕ್ಷ ತನಕ ಬಂದ ಸರ್ ಖರ್ಚು.
ಹ್ಞೂ ಹ್ಞೂ ಇದಕ್ಕೆ ಸರ್ಕಾರದಿಂದ ಏನಾದರೂ ಸಹಾಯಧನ?
ಸರ್ಕಾರದಿಂದ ನಾ ಮಾಡೋಳಗೆ ಬರ್ಲಿಲ್ಲ ಸರ್. ಆಮೇಲೆ ಸ್ವಲ್ಪ ಅರ್ಧ ಬಂದ ಸರ್, ಸಹಾಯಧನ ಬಂದ ಸರ್ ಸರ್ಕಾರದಿಂದ ಕೊಟ್ಟು.
ಹ್ಞೂ ಹ್ಞೂ ಇದರಿಂದ ಯಾವ ಥರ ಅನುಕೂಲ ಆಗಿದೆ ಸರ್ ನಿಮ್ಗೆ?
ಸರ್ ಇದರಿಂದ ಭಾಳಷ್ಟು ಅನುಕೂಲ ಆಗ್ಯದ ಸರ್. ಒಂದು ಇದು ಇದು ಕೃಷಿ ಹೊಂಡ ಅಂದ್ರೆ ನಮ್ಮಲ್ಲಿ ಎ ಟಿ ಎಮ್ ಕಿಶೆದಾಗ ದುಡ್ಡು ಇದ್ದಂಗೆ ಸರ್, ಯಾವಾಗ ಬೇಕು ಅವಾಗ ಉಪಯೋಗ ಮಾಡಕ್ಕೆ ಬರ್ತದೆ.
ಹೌದು.
ಜೊತೆಗೆ ಇನ್ನೊಂದು ವಿಶೇಷ ಏನಂದ್ರೆ ಈ ಕೃಷಿ ಹೊಂಡ ಇದ್ದಿರ್ತಕ್ಕಂಥ ಸ್ಥಳ ಮೇಲ್ಗಡೆ ಅದ ಸರ್.
ಹ್ಞೂ
ನಮ್ದು ಭೂಮಿ ಇರೋದು ಇಲ್ಲಿ ಕೆಳಗಡೆ ಸರ್. ನಮ್ಗೆ ಲೈಟಿನ ಲೈಟ್ ಇಲ್ಲಿಲ್ಲ ಅಂದ್ರೆ ಬಿರಿ, ಯಾಕಂದ್ರೆ ಈಗ ರಾತ್ರಿ ಬರ್ತದೆ, ಹಗಲ ಯಾವಾಗ ಯಾವಾಗ ಬರ್ತದೆ ಸರ್ ಲೈಟ್. ಇಲ್ಲೊಂದು ವಾಲ್ ಮಾಡಿದೇವೆ ಸರ್.
ಹಾಂ ರೀ.
ಆ ವಾಲ್ ತಿರುಗಿಬಿಟ್ಟು ಅಂದ್ರೆ ಇಡೀ ಇದು ಏಳುವರೆ ಎಂಟು ಎಕರೆ ತನ್ನಿಂದ ತಾನೇ ನೀರು ಉಣ್ತದೆ ಸರ್. ಹಾ, ಡ್ರಿಪ್ ಮೇಲೆ ಸರ್, ಡ್ರಿಪ್ ಸದ್ಯಕ್ಕೆ ಹೋಗ್ತದೆ ಸರ್.
ಆಟೋಮೆಟಿಕ್ ರೀ. ಓಹೋ, ಭಾರಿ ಅನುಕೂಲ ಆಗ್ಯದ.
ಹಾ ಹಾ ಅನುಕೂಲ ಆಗ್ಯದ ಸರ್. ಈಗ ನಾವು ಹಾ ಹೈಟಿಗೆ ಇದೆ ಅನುಕೂಲ.
ಐ ಟಿಗೆ ಇದ್ದದಕ್ಕೆ ಅನುಕೂಲ ಆಗ್ಯದ ಸರ್.
ಆಮೇಲಾಗಿ ನೀರು ಬಿ ಯಾವತ್ತ ಇಟ್ಟು ನೀರು ಸ್ಟಾಕ್ ಇರ್ತಾವೆ ಸರ್.
ಹ್ಞೂ
ಒಳಗೊಮ್ಮ ಎರಡೆರಡು ದಿವ್ಸ ಬಂದ್ ಮಾಡ್ತಾವೆ ಸರ್ ನೀರು.
ಹ್ಞೂ ಹ್ಞೂ ಹ್ಞೂ
ಹಾಂ
ಇದ್ರಾಗ ಏನ ಮುಂದೆ ಮೀನ ಗೀನ ಬಿಡೋ?
ಹಾಂ ಮಾಡ್ಬೇಕಂತ ಮೀನಾ ಸಾಕಣೆ ಮಾಡ್ಬೇಕಂತ ವಿಚಾರ ಅದ ಸರ್.
ಹಾಂ
ಯಾಕಂದ್ರೆ ನಂದು ನೌಕರಿ ಇರೋದ್ರಿಂದ ಶಾಲಾ ಅವಧಿ ನಂತರ ಇಲ್ಲಿ ನನ್ನ ಕೆಲಸ ನಡೀತದೆ ಸರ್.
ಹೌದು.
ರಾತ್ರಿ ಒಂಬತ್ತು ಗಂಟೆ ತನಕ ಇಲ್ಲೇ ಇರ್ತೀನಿ ಸರ್ ಕೆಲಸ.
ಓಹೋ ಹೋ. ಸರ್, ಇಲ್ಲಿ ನಿಮ್ಮ ಬೋರೆಲ್ಲ ಅದೇನು ಸರ್ ಇಲ್ಲಿ?
ಸರ್ ಇಲ್ಲಿ ಬೋರ್ವೆಲ್ ಅದ ಸರ್.
ಹಾಂ ರೀ.
ಇದು ಬೋರ್ವೆಲ್ ರೀಚಾರ್ಜ್ ನಂದರ್ಗಿ ಗ್ರಾಮ ಪಂಚಾಯತಿ ಕಡೆಯಿಂದ ಇದೊಂದು ನಮ್ಗೆ ಮಾಡಿಕೊಟ್ರ ಸರ್.
ಹ್ಞೂ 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 ಹ್ಞೂ
ಇಲ್ಲೊಂದು ಮಾಡ್ಯಾರ, ಕೆಳಗೊಂದು ಮಾಡ್ಯಾರ ಸರ್.
ರೀಚಾರ್ಜ್ ಪಾಯಿಂಟ್ ಏನು ಸರ್ ಇದು?
ಹಾಂ, ರೀಚಾರ್ಜ್ ಪಾಯಿಂಟ್ ಸರ್.
ಹ್ಞೂ ಹ್ಞೂ ಹ್ಞೂ
ಇದು ನನ್ನ ಲೆಕ್ಕಿಗೆ ನಾವು ಹನ್ನೆರಡು ಹದಿಮೂರು ವರ್ಷ ಸರ್ ಬೋರ್ ಹೊಡೆದು.
ಹ್ಞೂ
ಹನ್ನೆರಡು ಹದಿಮೂರು ವರ್ಷದಿಂದ ನಮ್ಮ ಬೋರ ಏಪ್ರಿಲ್ ತಿಂಗಳದೊಳಗೆ, ಮಾರ್ಚ್ ಏಪ್ರಿಲ್ದೊಳಗೆ ಅದು ಶಕ್ತಿ ಕಳ್ಕೊತಿತ್ತು ಸರ್.
ಹಾಂ ರೀ. ಹ್ಞೂ
ನೀರ ಅರ್ಧ ಕಡಿಮೆ ಆಗ್ತೈತಿ.
ಹ್ಞೂ ಹ್ಞೂ
ಈ ಯಾವಾಗ ಇದು ಬೋರ್ವೆಲ್ ರೀಚಾರ್ಜ್ ಅದು ಪಾಯಿಂಟ್ ಮಾಡ್ಯಾರ, ಈ ಸದ್ದ ಏಪ್ರಿಲ್ ಹತ್ತು ಹನ್ನೆರಡು ತಾರೀಕು ಅದ ಅಂದ್ರೆ ಕೂಡ ನಮ್ಮ ಬೋರ್ ಮಳೆಗಾಲದಾಗ ಏನು ನೀರು ಪ್ರೆಷರ್ ಇತ್ತು ಅಷ್ಟು ಪ್ರೆಷರ್ ಹೊಡ್ಲಿಕ್ಕೆ.
ಹ್ಞೂ ರೀ. ಸೇಮ್ ಪ್ರೆಷರ್ ಅದ ರೀ.
ಹಾಂ, ಪ್ರೆಷರ್.
ಅದಕ್ಕೆ ಕಾರಣ ರೀ
ಇದು ಕಾರಣದಿಂದ ಸರ್ಕಾರದ ಈ ಯೋಜನೆ ಬಹಳಷ್ಟು ಒಳ್ಳೇದದ್ರಿ. ಇದನ್ನು ನೋಡಿ ನನ್ನ ಅಂದಾಜ ಈ ಸುತ್ತಮುತ್ತಿನ ಭಾಗದ ಎಲ್ಲ ರೈತರು ಮಾಡ್ಕೋಬೇಕಂತೇಳಿ ನನ್ನೊಂದು ಕಳಕಳಿ ವಿನಂತಿ.
ಸರ್? ಇದನ್ನ ಯಾವ ಥರ ಮಾಡ್ಯಾರ ಸರ್?
ಇದು ನೋಡಿ ಸರ, ಹತ್ತು ಬೈ ಹತ್ತು ಈ ಗಾರಿ ಹೊಡೆದಾರ ಸರ್, ತೆಗ್ಗ ಡೀಪ್ ಒಂದು ಹತ್ತು ಹೊಡೆದಾರಿ.
ಹ್ಮ್ ಹ್ಮ್ ಹ್ಮ್
ಅದ್ರೊಳಗೆ ದೊಡ್ಡ ದೊಡ್ಡ ಗುಂಡು ಕಲ್ಲು ಹಾಕ್ಯಾರ, ಜೊತೆಗೆ ಸಣ್ಣ ಕಡಿ ಹಾಕ್ಯಾರ, ಟ್ವೆಂಟಿ ಎಮ್ ಎಮ್ ಇರ್ಬೋದು ಮತ್ತೆ ಫಾರ್ಟಿ ಎಮ್ ಕಡಿ ರೀ.
ಹ್ಮ್
ಅದ್ರ ಮ್ಯಾಲ ಉಸುಕ್ ಹಾಕ್ಯಾರ ಸರ್. ಮಳೆಗಾಲದೊಳಗೆ ಇದು ನಮ್ಮ ತೆಗ್ಗಿಗೆ ಅದ ರೀ, ಮೇಲಿಂದ ನೀರ್ ಹರಿದು ಬಂದು ಇದ್ರೊಳಗೆ ಫುಲ್ ಆಗ್ತಾವ್ರಿ.
ಹಾಂ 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 ಹಿಂಗ್ತಾವ್ರಿ.
ಅದ್ರಲಿಂದ ನೀರು ಭೂಮಿ ಒಳಗೆ ಹಿಂಗಿ. ಹಾ, ಇದು ಇದು ನನಗೆ ನಾ ಕಂಡ್ಕೊಂಡಿದ್ದು ಸರ್, ನನ್ಗೆ ಅನ್ಸಿ ಮಟ್ಟಿಗೆ.
ಹ್ಮ್
ಯಾಕಂದ್ರೆ ನಮ್ಮ ಎರಡೂ ಬೋರ ಮಾರ್ಚ್ದಾಗೆ ಪೂರಾ ಹತ್ತಿ ಆಯ್ತೀವಿ ರೀ.
ಹ್ಮ್ ಹ್ಮ್ ಹ್ಮ್
ಈಗ ಭಾಳಷ್ಟು ಫುಲ್ ಹೊಡ್ಲಿಕ್ಕೆ ತಾವು ನೋಡ್ರಿ ಸರ್ ಎದುರಿಗೆ.
ಹೌದು ಸರ್.
ಹಾ, ಹತ್ತು ಹನ್ನೆರಡು ಗಂಟೆ ಲೈಟ್ ಇದ್ರ ಬಿ ಅದೇ ಸ್ಟಾರ್ಟಿಂಗ್ ಏನದ ಎಂಡ್ ತನ ಅದೇ ನೀರ ಪ್ರೆಷರ್ ಹೊಡಿತದೆ ಸರ್.
ಹೌದು, ಈ ರೀತಿ ಎಲ್ಲರೂ ಮಾಡ್ಕೊಂಡ್ರೆ ಅನುಕೂಲ ಆತ್.
ಹಾ, ಒಳ್ಳೇದು ಸರ್, ಒಳ್ಳೇದು ಭಾಳ ರೈತ.
ಸರ್ಕಾರ ಕಡೆಲಿಂದ ಪಂಚಾಯತಿ ಕಡೆಲಿಂದ ಸೌಲಭ್ಯನೇ ಆದ್ರಿ,
ಹಾ ಹಾ ಪಂಚಾಯತಿ ಕಡೆ ಸೌಲಭ್ಯ ಅದ ಸರ, ಉಪಯೋಗ ಅದ ರೀ.
ಉಪಯೋಗ ಮಾಡ್ಕೋಬೇಕು.
ಅವರೇ ದುಡ್ಡು ಕೊಡ್ತಾರೆ ಸರ್, ಬರೇ ನಾವು ಭೂಮಿ ಅಷ್ಟೇ ಕೊಡ್ಬೇಕ್ರಿ.
ಹ್ಮ್ ಓಕೆ.
ನಮ್ದೇನಿದೆ ಖರ್ಚಿಲ್ಲ ವೆಚ್ಚಿಲ್ಲ. ಇಲಾಖೆಯಿಂದ ಪಂಚಾಯತಿಯಿಂದ ಅವ್ರು ಗೌರ್ಮೆಂಟ್ ಮಾಡಿಕೊಡ್ತಾರೆ. ಜಲಾನಯನ ಸಮಿತಿ ಅವ್ರ ಕಡೆಯಿಂದ ರೀ ಮಾಡಿಕೊಟ್ರೆ ಸರ್. ಮತ್ತು ಜೊತೆಗೆ ಏನದ, ಇವ ಭಾಳಷ್ಟು ಸರ್ಕಾರದೊಳಗೆ ಇಂಥ ಯೋಜನೆಗಳವ ಸರ್.
ಹ್ಮ್
ರೈತರು ತಿಳ್ಕೊಬೇಕು, ನಿಮ್ಮಂಥ ಅನುಕೂಲ ಪಡ್ಕೋಬೇಕು ಸರ್, ಅನುಕೂಲ ಮಾಡ್ಕೋಬೇಕು ಸರ್.
ಅನುಕೂಲ ಪಡ್ಕೋಬೇಕು. ಓಕೆ ಸರಿ.
ಇದು ಎರಡೂವರೆ ಎಕರೆ ಕಬ್ಬ ಸರ್.
ಹ್ಞೂ ಹ್ಞೂ ಯಾವ ರೇಟ್ ಐತಿ ರೀ?
ಇದು two sixty five sir.
Two six five ರೀ.
ಹಾಂ, ಟೂ ಸಿಕ್ಸ್ ಫೈವ್ ಸರ್.
ಹ್ಞೂ, ಇದ್ರದ್ದು ಏನು ವಿಶೇಷ ಸರ್ ಕಬ್ಬಿಂದು?
ಇದೇನು ವಿಶೇಷ ಅಂದ್ರೆ ಸರ್, ಇದು ಕೇವಲ ಮೂರು ತಿಂಗಳು ಬೆಳೆ ಅದ ನೋಡಿ ಸರ್.
ಹಾಂ ಹಾಂ ಹಾಂ
ಮೂರು ತಿಂಗಳ ಮೇಲೆ ಹತ್ತು ದಿವಸ ಆಗ್ಯದ ಸರ್ ಬೆಳೆ.
ಹಾಂ ಹಾಂ ಈ ಸ ಈ ಟೈಪ್ ಬಂದದ ರೀ.
ಈಗ ಹಾಂ ಈ ಟೈಪ್ ಬಂದದ.
ಹ್ಞೂ ಹ್ಞೂ
ಮತ್ತು ಒಂದು ಒಂದು ಕಬ್ಬ ಎರಡು ಕಣ್ಣು ಮಾಡಿಕಿಸಿಂದ್ರೆ ದೀಡ್ ಫುಟಿಗೆ ಒಂದು ಹಚ್ಚಿದೆವು ಸರ.
ಹಾಂ ರೀ.
ಒಂದಕ್ಕೆ ಹದಿನಾಲ್ಕು ಹದಿನೈದರಿಂದ ಇಪ್ಪತ್ತರ ತನಕ ಹೊಡೆದಾಗ್ಯದ ಸರ್. ಫುಟ್ವಾ ಬಂದವ್ರಿ ಇಲ್ಲಿ ಕಾಣ್ತದೆ ಸರ್ ನಿಮ್ಗೆ, ಇಲ್ಲಿ ನೋಡ್ಲಿಕ್ಕೆ ಸಿಗ್ತಾವ ಸರ್.
ಹಾಂ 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 ಮರಿ ಸಂಖ್ಯೆ ಜಾಸ್ತಿ ಬಂದವ ರೀ.
ಮರಿ ಸಂಖ್ಯೆ ಜಾಸ್ತಿ ಅವ್ರಿ. ಮತ್ತು ಇಲ್ಲಿ ತನಕ ನಾನು ಯಾವುದೇ ಒಂದು ರಾಸಾಯನಿಕ ಗೊಬ್ಬರ ಇದಕ್ಕೆ ಯೂಸ್ ಮಾಡಿಲ್ಲ ಸರ್.
ಹೋ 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 ಗೊಬ್ಬರ ಕೊಟ್ಟಿಲ್ಲ ರೀ.
ರಾಸಾಯನಿಕ ಗೊಬ್ಬರ ಇಲ್ಲ. ಇದು ದ್ರಾಕ್ಷಿ ಹೊಲ ಸರ್.
ಹಾಂ ರೀ.
ದ್ರಾಕ್ಷಿ ಹೊಲಕ್ಕೆ ತಿಪ್ಪೆ ಗೊಬ್ಬರ ಸಾಕಷ್ಟು ಹಾಕೋದ್ರಿಂದ ಜೊತೆಗೆ ಏನದ ಡ್ರಿಪ್ ಮೇಲೆ ಸರ್.
ಹಾಂ ಹಾಂ ರೀ.
ಇದು ನಂದು ಹತ್ತು ಎಕರೆ ಹೊಲ ಆದ್ರೆ ಹತ್ತು ಎಕರೆ ಹೊಲದಾಗ ಎಲ್ಲಿ ಕೈ ಕೆಸರಿಲ್ಲ, ಕಾಲು ಕೆಸರಿಲ್ಲ, ಎಲ್ಲ ವಾಲ್ ಸಿಸ್ಟಮ್ ಮೇಲೆ ಎಲ್ಲ ಡ್ರಿಪ್ ಅದ ಸರ್.
ಹಾಂ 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 ಇದೇನು ಕಬ್ಬೆ ತುಳಿದ್ರಿ, ಸಸಿ ತಂದು ಹಾಕ್ತೀರಿ?
ಇಲ್ಲ ಕಬ್ಬ ಕಾಂಡಿ ಮಾಡ್ಕಿಸಿಂದ್ರೆ ಹಚ್ಚಿದಾರೆ ನಮ್ಮ ಹೊಲದಂದೆ ಕಬ್ಬ, ಅದಕ್ಕೆ ಬೀಜೋಪಚಾರ ಮಾಡಿದಾವೆ ಸರ್.
ಹಾಂ ರೀ. ಹಾಂ ಹಾಂ ಏನೇನು ಮಾಡಿರಿ ಸರ್?
ಅದಕ್ಕೆ ನೋಡ್ರಿ ಇವು ಬಾವಿಸ್ಟನ್ನ ಮತ್ತು ಕ್ಲೋರೋ ಜೊತೆಗೆ ಒಂದು ಮೈಕ್ರೋ ನ್ಯೂಟ್ರಿಯೆಂಟ್ ಮಿಕ್ಸ್ ಮಾಡ್ಕಿಸಿಂದ್ರೆ ಬೀಜದೊಳಗೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಅದ್ದಿದವ್ರಿ.
ಹ್ಞೂ ಹಾಂ ರೀ.
ಮುಂದೆ ಏನದ ದೀಡ್ ಫುಟ್ಟಿಗೊಂದು ಹಚ್ಕೋತ ಹೋಗಿದಾವ್ ಸರ್.
ದೀಡ್ ಪು ಸಾಲು ಏನು ಬಿಟ್ಕೊಂಡ್ರಿ ಸರ್?
ಸಾಲ ಟ್ರ್ಯಾಕ್ಟರ್ಲಿಂದ ಬಿಟ್ಟಿದ್ದೇವೆ ಸರ್. ಐದು ಫೀಟಿನ ಸಾಲ ಅದ ರೀ.
ಹ್ಞೂ ಹ್ಞೂ ಐದು ಫೂಟಿನ ಸಾಲ.
ಸಾಲದಿಂದ ಸಾಲ ದೀಡ್ ಫುಟ್ ಐದು ಫೀಟ. ಮತ್ತು ಈ ಒಂದು ಕಾಂಡಿದಿಂದ ಕಾಂಡಿ, ಕಬ್ಬಿನಿಂದ ಕಬ್ಬ, ಅಗಿದಿಂದ ಸಸ್ಯ ಅದೇನು ಕಡ್ಡಿ ಮಾಡ್ತಾರಲ್ರಿ, ಅದರಿಂದ ದೀಡ್ ಫೀಟಿಗೆ ಒಂದು ಮಾಡಿದೆವು ಸರ್.
ಹ್ಞೂ ಹಾಂ ರೀ. ದೀಡ್ ಫೂಟಿಗೆ ಒಂದು ಹಚ್ಚಿರಿ, ಭಾಳ ಚಂದ ಬಂದದ ಸರ್.
ಹಾಂ ಹಾಂ ಒಳ್ಳೆ ರೀತಿ ಬಂದದ ಸರ್. ಸರ್
ಇಂಥ ಬ್ಯಾಸ್ಗ್ಯಾಗನು ಇಷ್ಟು ನೈಸ್ ಕಾಣ್ತದ ರೀ.
ಹಾಂ ನೈಸ್ ಅದ ಸರ್, ನೈಸ್ ಅದ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆಲ್ಲ ಕಾರಣ ಅಂದ್ರೆ ಡ್ರಿಪ್.
ಹಾಂ ರೀ.
ಹಾಂ ಎಲ್ಲ ನಾವು ನಿಮಗೆಲ್ಲ ಯೂಟ್ಯೂಬ್ ಅವು ಇವು ನೋಡಿ ಕಿಸಿಂದ್ರೆ ಮಾಡಿದೆವು ಸರ್.
ಹಾಂ ಹಾಂ ಈ ಇಳುವರಿ ಯಾವ ಥರ ಬರ್ತದೆ ಸರ್?
ಹಾಂ ಇಳುವರಿ ಇದು ನಂದು ಲೆಕ್ಕಿಗೆ ಒಂದು ಎಕರೆಕ ಈ ವರ್ಷ ಒಂದು ಎಂಬತ್ತು ಟನ್ ಆಗ್ಬೇಕಂತ ಹಿಂಗೆ ನಿರೀಕ್ಷೆ ಸರ್.
ಹ್ಮ್ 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 ಮೇನ್ ಇದ್ರಾಗ ಏನ್ ಗಮನ ಕೊಡ್ಬೇಕಾತ್ರಿ ಕಬ್ಬಿನ ಬೆಳೆಗ?
ಅದಕ್ಕಿಂತ ಹೆಚ್ಚಿಗೆ ಭೀ ಆತದನ್ನ ಹಿಂಗೆ ಲೆಕ್ಕ. ಗಮನ ಕೊಡೋದಂದ್ರೆ ಸರ, ಸಕಾಲಕ್ಕೆ ಇದಕ್ಕೆ ನೀರು ಬಿಡ್ಬೇಕ್ರಿ.
ಹಾಂ ರೀ.
ಜೊತೆಗೆ ಹಚ್ಚುವಾಗ ಒಂದು ಸ್ವಲ್ಪ ಟೆಕ್ನಿಕಲ್ ಯೂಸ್ ಮಾಡ್ಬೇಕು ಸರ.
ಹಾಂ ರೀ.
ಆಮೇಲೆ ಏನದ, ಇದಕ್ಕೆ ಹೆಂಗೆ ನಾವು ನಮ್ಮ ದೇಹಕ್ಕೆ ದಿನಾಲು ನೋಡ್ತೇವೆ ಏನು ವ್ಯತ್ಯಾಸ ಆಗ್ಲಕತ್ತ ಅನ್ನೋದು, ಆ ಬೆಳೆಗೆ ಭೀ ನಾವು ಡೈಲಿ ಬಂದು ನೋಡ್ಬೇಕು ಸರ್.
ಹಾಂ ರೀ.
ನಾ ಒಬ್ಬ ಶಿಕ್ಷಕ ಇದ್ರು ಭೀ ಕೂಡ ಶಾಲೆ ಮುಗಿಸ್ಕೊಂಡು ಬಂದು ಇದಕ್ಕೆ ಏನು ಕಮ್ಮದ, ಇದಕ್ಕೆ ಏನು ಬೇಕಾಗಿದೆ ಅನ್ನೋದು ಡೈಲಿ ನೋಡ್ತೀನಿ ಸರ್.
ಹ್ಮ್ ಹ್ಮ್ ಹಾಂ ರೀ.
ನೋಡಿದ ತಕ್ಷಣ ಅದು ಹೇಳ್ತಾರೆ ನಮ್ಗೆ, ಇದು ಬೇಕು, ಇವತ್ತು ನೀರು ಬೇಕು, ಇದಕ್ಕೆ ಕಸ ತೆಗಿಬೇಕು, ಇದಕ್ಕೆ ಹರ್ತಿ ಆಗಬೇಕು. ನಿನ್ನೆ ಟ್ರ್ಯಾಕ್ಟರ್ಲಿಂದ ಹರ್ತಿ ಮಾಡಿದೇವೆ ರೀ.
ಹ್ಮ್ ಹ್ಮ್ ಸರ್, ಇದಕ್ಕೆ ಮೇನ್ ಗೊಬ್ಬರ ಪೋಷಕಾಂಶಗಳು ಏನೇನು ಕೊಡ್ತೀರಿ ಸರ್?
ಮಾಡಿ ಏನಿಲ್ಲ ಸರ್, ತಿಪ್ಪಿ ಗೊಬ್ಬರ ಹೆಚ್ಚಿಗೆ ಹಾಕಿದವ್ರಿ.
ಹಾಂ ರೀ.
ಮುಂದೆ ಅದ್ರದ್ದು ಬೆಳವಣಿಗೆ ಪ್ರಮಾಣ ನೋಡ್ಕಿಸಿಂದ್ರೆ ಡ್ರಿಪ್ನೊಳಗೆ ಮೈಕ್ರೋ ನ್ಯೂಟ್ರೇಟ, ಆಮೇಲೆ ಏನದ ಬಾರಾ ಎಕ್ಸಟ, ಆ ಸಮಯಕ್ಕೆ ಆ ಬೆಳವಣಿಗೆ ಹಂತದೊಳಗೆ ನೋಡ್ಕಿಸಿಂದ್ರೆ ಖಾತಾ ಬಿಡ್ತೇವೆ.
ಹಾಂ ರೀ. ಹ್ಮ್ ಓಕೆ
ಅದು ಯಾವ ಹಂತದಾಗ ಯಾವ ಖಾತಾ ಬಿಡ್ಬೇಕು ಅನ್ನೋದು ನೋಡಿ ಅನ್ನೋದು ಬಿಡ್ತೇವೆ. ಎಲ್ಲ ಡ್ರಿಪ್ನೊಳಗೆ ಸರ್.
ಸರ್, ಇದ್ರಾಗ ಮುಖ್ಯವಾಗಿ ನಿಮ್ಗೆ ಕಂಡು ಬಂದಂಥ ಸಮಸ್ಯೆ ಏನು ಸರ್ ಈ ವೆರೈಟಿಯಾಗ?
ಈ ವೆರೈಟಿ ನನಗರ ಒಳ್ಳೇದ ನೋಡಿ ಸರ್.
ಹಾಂ ರೀ.
ಇಳುವರಿ ಭೀ ಸರಿಯಾಗದ ರೀ. ಇದಕ್ಕೆ ಮೇಂಟೆನೆನ್ಸ್ ಮಾಡ್ರೆ ಭಾಳ ಒಳ್ಳೆ ಕ್ವಾಲಿಟಿ ಅದ ಸರ್ ಇದು ವೆರೈಟಿ.
ಹ್ಞೂ ಹಾಂ ಲಾಸ್ಟ್ ಇಯರ್ ಎಷ್ಟು ತೆಗ್ದ್ರಿ ಸರ್?
ಅದು ಎಕರೆಗೆ ಅರವತ್ತು ಟನ್ ಆಗ್ಯದ ನೋಡಿ ಸರ್.
ಅರವತ್ತಾಗ್ಯದ.
ಹಾಂ, ಅರವತ್ತು ಟನ್.
ಹಾಂ ಹಾಂ ಓಕೆ.
ಹಾಂ, ಈ ಸಾರಿ ಅದಕ್ಕಿಂತ ಹೆಚ್ಚಿಗೆ ಆಗ್ಬೇಕಂತ ಹಿಂಗೆ ನಾನು ನಿರೀಕ್ಷೆ ಅದ ಸರ್.
ಹ್ಞೂ ಸರ್, ಇದು ದ್ರಾಕ್ಷಿ ಎಷ್ಟು ಎಕರೆದಾಗ ಆದ್ರಿ?
ಹಾಂ, ಇದು ಎರಡು ಎಕರೆ ಅದ ಸರ್, ಎರಡು ಎಕರೆ.
ಎರಡು ಎಕರೆ ರೀ?
ಹಾಂ, ಎರಡು ಎಕರೆ ಅದ ರೀ.
ಹಾಂ ಹಾಂ
ಎರಡು ಸಾವಿರ ಏಳ್ನೂರು ಇದು ಬಡ್ಡಿ ಅದಾವೆ ಸರ್ ಗಿಡ ಗಿಡಗಳು.
ಎರಡು ಸಾವಿರದ ಎರಡು ನೂರು. ಇದು ಯಾವ ಥರ ಸರ್ ನಾಟಿ ಮಾಡೋ ಪ್ರೊಸೀಜರ್ ಯಾವ ಥರ ಐತ್ರಿ?
ಇದು ಮೊದಲ ಟ್ರ್ಯಾಕ್ಟರ್ಲಿಂದ ಸಾಲ್ ಬಿಟ್ಟಿದಾವ್ ರೀ, ತಿಪ್ಪಿ ಗೊಬ್ಬರ ಹಾಕಿದಾವೆ ಸರ್.
ಹ್ಞೂ ರೀ. ಏನು ಸೈಜಲ್ಲಿ ಸಾಲು ಬಿಟ್ರಿ ಸರ್?
ಸರ್ ಸೈಜ ಹಿಂಗೆ ಗಿಡದಿಂದ ಸಾಲಿನಿಂದ ಸಾಲಿಗೆ ಎಂಟು ಫೀಟ್ ರೀ, ಗಿಡದಿಂದ ಗಿಡಕ್ಕೆ ನಾಲ್ಕು ಫೀಟ್ ಅದ ಸರ್.
ಹಾಂ ರೀ. ಗಿಡದಿಂದ ಗಿಡಕ್ಕೆ ನಾಲ್ಕು ಫೂಟ್ ರೀ.
ನಾಲ್ಕು ಫೀಟ. ಮೊದಲು ಮೊದಲೆಲ್ಲ ಐದು ಐದು ಆರು ಫೀಟ್ ಬಿಡ್ತೀರಿ ಸರ.
ಹ್ಞೂ ಹ್ಞೂ ಎಂಟು ಫೂಟ್ ಬೀದಿ ರೀ. ಹಾಂ ರೀ.
ಈಗ ಗಿಡಗಳಿಗೆ ಭಾಳ ಹೆಚ್ಚಿಗೆ ಲೋಡ್ ಬೀಳ್ಬಾರ್ದು ಅಂತೇಳಿ ಸಮೀಪ ಮಾಡಕತ್ತೇವೆ ಸರ್.
ಹ್ಞೂ ಹ್ಞೂ ಹಾಂ ಇದು ಸಾಲು ಬಿಟ್ಕೊಂಡು ಸರ್?
ಸಾಲು ಬಿಟ್ಕೊಂಡು ಅಗಿ ತಂದು ಹಚ್ಚಿದೆವು ಸರ್.
ಹ್ಞೂ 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 ಯಾವ ವೆರೈಟಿ ಅಂತಾರೆ ಸರ್ ಇದಕ್ಕೆ?
ಇದು ಈಗ ಸದ್ ನಾವು ಯಾವ್ದು ವೆರೈಟಿ ಮಾಡ್ಬೋದು ಸರ್.
I ಡಾಗ್ರೇಜ್ ಅಂತಾರೆ ರೀ.
ಇದಕ್ಕೆ ಡಾಗ್ರೇಜ್ ಅಂತಾರೆ ಸರ. ಹಾಂ, ಡಾಗ್ರೇಜ್ ಅಂತಾರೆ ಸರ. ಈಗ ತಂದು ನಾವು ಹಚ್ಚಿದೆವು, ಇವು ಎಲ್ಲ ಕಡ್ಡಿ ಪಕ್ವ ಆತವ್ ಸರ್.
ಹಾಂ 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 ರೀ.
ಇವು ಏನಾರೇ ಇನ್ನ ಪಕ್ವ ಅಲ್ಲಕ್ಕ ಒಂದು ಎರಡರಿಂದ ಮೂರು ತಿಂಗಳು ಅಲ್ಲಿ ಬೇಕಾಗ್ತದೆ ಸರ.
ಹ್ಞೂ ರೀ.
ಈ ಟೈಪ್ ಕಡ್ಡಿ ಆಗ್ಬೇಕು ಸರ್.
ಹಾಂ ರೀ.
ಇದಕ್ಕಿಂತ ಸ್ವಲ್ಪ ದಪ್ಪ ಆದ್ರೆ ಭೀ ನಡೀತದೆ ರೀ.
ಹ್ಞೂ
ಇದಾದ ಬಳಿಕ ಈ ಕಡೆ ನಮ್ಮ ಕಡೆ ಏನು ಕರ್ನಾಟಕದಾಗ ಐಡಿಯಾ ಇಲ್ಲ, ಇಲ್ಲಿ ಮಹಾರಾಷ್ಟ್ರದ ಜನ ಬರ್ತಾರೆ ಸರ್.
ಹಾಂ ರೀ.
ಅವಕ್ಕೆ ಡ್ರಾಫ್ಟಿಂಗ್ ಅಂದ್ರೆ ಕಲಮ್ ಅಂತೇಳಿ ಮಾಡ್ತಾರೆ ಸರ್.
ಓ ಹೋ ಹೋ ಅಂದರೆ ಹಾಂ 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 ಅಂದ್ರೆ ಇದು ಮದರ್ ಪ್ಲಾಂಟ್ ಅದೇನು ಸರ್ ಇದು?
ಅವಕ್ಕೆ ವೆರೈಟಿದು ಕಡ್ಡಿ ತರ್ತಾರೆ ಸರ್ ಇಷ್ಟಿಟ್ಟು. ನಮ್ಗೆ ಯಾವ್ದು ಯಾವ್ದು ಬೇಕು ಯಾವ್ದು. ಹಾಂ, ಇದು ಮೊದಲು ಅದ ಸರ್ ಪ್ಲ್ಯಾಂಟ್.
ಹಾಂ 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 ಇದಕ್ಕೆ ಮತ್ತೆ ಗ್ರಾಫ್ಟಿಂಗ್ ಮಾಡ್ತಾರೆ.
ಹಾಂ, ಗ್ರಾಫ್ಟಿಂಗ್ ಮಾಡ್ತಾರೆ ಸರ್.
ಹಾಂ
ಆ ಗ್ರಾಫ್ಟಿಂಗ್ ಮಾಡಿದ್ದು ನಮ್ಗೆ ಯಾವ್ದು ವೆರೈಟಿ ಥಾಮ್ಸನ್ ಅದ ರೀ, ಸೋನಾಕ್ ಅದ ರೀ, ಸೂಪರ್ ಸೋನಾಕ್ ಅದ, ಬ್ಲ್ಯಾಕ್ ಅದ ರೀ. ನಮ್ಗೆ ಯಾವ್ದು ವೆರೈಟಿ ಬೇಕು ಅದು ಮಾಡ್ಕೋಬೇಕು ರೀ.
ಹಾಂ ಹಾಂ ಹಾಂ
ನಾವು ಸೂಪರ್ ಸೋನಾಕ ಜೊತೆಗೆ ಸೋನಾಕ ಮಾಡ್ಬೇಕಂತ.
ಅಂದ್ರೆ ಈಗ ಡೈರೆಕ್ಟ್ ಸಸಿನೇ ತಂದು ಹಚ್ಚಲ್ರಿ ಆ ವೆರೈಟಿ?
ಆ ಆ ಎಳೆಗೆ ಸಿಕ್ಕರೆ ಸರ್ ಅದಕ್ಕೆ ಸ್ವಲ್ಪ ಆಯುಷ್ಯ ಕಡಿಮೆ ಇರ್ತದೆ.
ಹ್ಞೂ ಹ್ಞೂ
ಅದು ತಂದ ಬಳಿಕ ಅದು ಇದು ಎಷ್ಟು ನಾವು ಎರಡು ವರ್ಷ ಇದ್ರೊಳಗೆ ಭೂಮಿ ಒಳಗೆ ಬಿಟ್ಟು ಅಂದ್ರೆ ಬೇರೆ ಸರಿಯಾಗಿ ಕೆಲಸ ಮಾಡ್ತಾವ್ರಿ, ಜೊತೆಗೆ ಗಿಡಕ್ಕೆ ತಾಕತ್ ಬರ್ತದೆ ರೀ.
ಹ್ಞೂ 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 ಹ್ಞೂ
ಆಳ ಗ್ರಾಫ್ಟಿಂಗ್ ಮಾಡ್ದವು ಅಂದ್ರೆ ಒಳ್ಳೆ ಫಸಲ್ ಬರ್ತದೆ ಮತ್ತು ಇಳುವರಿ ಭೀ ಸರಿಯಾಗಿ ಬರ್ತದೆ, ಲೈಫ್ ಇರ್ತದೆ.
ಗಿಡದ ಲೈಫು ಚಲೋ ಇರ್ತದೆ. ಹ್ಞೂ ಹ್ಞೂ
ಈಗ ಭಾಳಷ್ಟು ಜನ ತಯಾರಿ ಗಿಡ ತಂದು ಹಚ್ಚಾರಿ, ಅಷ್ಟು ಸಕ್ಸಸ್ ಆಗಿಲ್ಲ ಸರ್ ಯಶಸ್ವಿಯಾಗಿ.
ಹಾಂ ರೀ. ಹ್ಞೂ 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 ಅಂದ್ರೆ ಈ ತರ ರಫ್ ಗಿಡ ಮೊದಲು ತಂದು ಹಚ್ಕೊಂಡು ಇ- ಇದು ಚಲೋ ಬೆಳೆದ್ಮೇಲೆ ಇದು ಗ್ರಾಫ್ಟಿಂಗ್ ಮಾಡ್ತೀರಿ.
ಹಾಂ ಹಚ್ಚಿ ನಾವು ಹೊಲ ಯಾಕೆ ಖಾಲಿ ಬಿಡ್ಬೇಕಂತೇಳಿ ಇದ್ರೊಳಗೆ ತೊಗರಿ ಬಿ ಬಿತ್ತಿದೇವು ಸರ್.
ಹ್ಮ್ ಇಂಟರ್ ಕ್ರಾಪಿಂಗ್ ಮಾಡಿರಿ.
ಹಾಂ, ಇಂಟರ್ ಕ್ರಾಪಿಂಗ್ ಮಾಡಿದೆವು ಸರ್. ಡ್ರಿಪ್ ಬಂದು ಎಂಟು ಫೀಟಿಂದ ಸಾಲ್ ಮಾಡಿದೆವು ಸರ್.
ಹಾಂ ರೀ.
ಆ ಎಂಟು ಫೀಟ್ ಸಾಲು ಕಲ್ತಿತ್ತು ಸರ್ ತೊಗರಿ.
ಅಷ್ಟು ಚೆನ್ನಾಗಿ ಬಂದಿತ್ತು ರೀ.
ಹಾಂ, ನಮ್ಮ ಕೆ ವಿ ಕೆ ಒಳಗೆ ನಮ್ಮ ಸರ್ ತೆಗ್ಗಳಿ ಸಾಹೇಬ್ರೇ ಬೀಜ ಕೊಟ್ಟಿರ್ರಿ.
ಹ್ಮ್ ಹ್ಮ್.
ಆ ಬೀಜದ ಮುಖಾಂತರ ಒಳ್ಳೆ ಇಳುವರಿ ಒಂದು ಒಂದು ಎರಡು ಲಕ್ಷ ರೂಪಾಯಿ, ದೀಡ್ ಎರಡು ಲಕ್ಷ ರೂಪಾಯಿ ಆಮ್ದಾನಿ ಆಗಿತ್ತು ಸರ್ ನಮ್ಗೆ.
ಹ್ಮ್ ಹ್ಮ್ ಹ್ಮ್.
ಮತ್ತು ಕಡ್ಲಿ ಬಿ ಹಾಕಿದೆವು ಸರ್ ಅದ್ರಾಗ, ಕಡ್ಲಿ ಬಿ ಬಂದದ.
ಹ್ಮ್ ಹ್ಮ್. ಆ, ಈಗ ಈ- ಇದು ಇ- ಈಗ ನಾಟಿ ಮಾಡಿ ಎಷ್ಟು ತಿಂಗಳಾಗ್ಯದ ಸರ್ ಇದು?
ಇದು ಒಂದು ಹದಿನಾಲ್ಕು ಹದಿನೈದು ತಿಂಗಳು ಆಗ್ಯದ ನೋಡಿ ಸರ್.
ಹದಿನೈದು ತಿಂಗಳು.
ಹಾಂ,
ಈಗ ಇದಕ್ಕೆ ಗ್ರಾಫ್ಟಿಂಗ್ ಮಾಡಿ ಫಲ ತಗೋಬೇಕಂದ್ರೆ ಎಷ್ಟು ತಿಂಗಳು ಬೇಕಾತ್?
ಅದಕ್ಕೆ ಇನ್ನೂ ಒಂದು ಹತ್ತು ತಿಂಗಳು ನೋಡಿ ಸರ್.
ಹತ್ತು ತಿಂಗಳು.
ಹಾಂ, ಒಂದು ಐದು ತಿಂಗಳ, ಈಗ ಈಗ ಒಂದು ಎರಡು ತಿಂಗಳ ತನಕ ಇದಕ್ಕೆ ಸ್ವಲ್ಪ ಸರಿಯಾಗಿ ಬೆಳವಣಿಗೆ ಮಾಡ್ಬೇಕು ಸರ್.
ಹಾಂ ರೀ.
ಗಿಡಗಳು ದಷ್ಟಪುಷ್ಟ ಶಕ್ತಿಯುತ ಅದು ಅಂದ್ರೆ ಅವಾಗ ಗ್ರಾಫ್ಟಿಂಗ್ ಮಾಡ್ತಾವೆ ರೀ.
ಹ್ಮ್. ಹ್ಮ್ ಹ್ಮ್.
ಮಾಡಿದ ಬಳಿಕ ಒಂದು ಆರು ತಿಂಗಳದಾಗ ಅದು ಫಲ ಬಿಡ್ಲಿಕ್ಕೆ ಚಾಲು ಆಗ್ತದೆ ರೀ.
ಹ್ಮ್ ಹ್ಮ್.
ನೆಕ್ಸ್ಟ್ ಈಗೇನು ಈಗ ಇನ್ನು ಹನ್ನೆರಡು ತಿಂಗಳಾಗನ ಬರ್ತದೆ ನೋಡಿ ಸರ್.
ಹ್ಮ್ ಹ್ಮ್ ಹ್ಮ್.
ಈಗ ಬರ ಬ್ಯಾಸ್ಗಿ ಬಿಟ್ಟು ನೆಕ್ಸ್ಟ್ ಬ್ಯಾಸ್ಗಿ ನಮ್ದು ಏನದ ಮುಂದಿನ ಮುಂದಿನ ಫೆಬ್ರವರಿಗೆ ಫಲ ಕೊಡ್ತದೆ ಸರ್.
ಫಲ ಬರಕ್ ಸ್ಟಾರ್ಟ್ ಆಗುತ್ತೆ. ಹ್ಮ್. ಸರ್, ಇದಕ್ಕೆಲ್ಲ ಕಂಬ ಗಿಂಬ ಹಾಕೋದು ಅದೆಲ್ಲ ಯಾವಾಗ ನಡೀತದ್ರಿ?
ಈ ಕಂಬ ಹಾಕ್ಬೇಕು ಸರ್ ಈಗ.
ಹ್ಮ್.
ಈಗ ಏನಾರೇ ಒಂದು ತಿಂಗಳು ಬಿಟ್ಟು ಚಾಲು ಮಾಡ್ಬೇಕಂತ ವಿಚಾರ ಅದ ಸರ್.
ಹ್ಮ್ ಹ್ಮ್ ಹ್ಮ್.
ಯಾಕಂದ್ರೆ ಈಗೆಲ್ಲ ಸುತ್ತಮುತ್ತಿನ ಹೊಲಗಳು ಖಾಲಿ ಆಗ್ಯಾವ ರೀ.
ಹಾಂ ರೀ.
ನಾವು ಈಗ ಸುಟ್ಟಿ ಒಳಗೆ ಫ್ರೀ ಆಗಿರ್ತಾವೆ ರೀ, ತಂದು ಈಗ ಹಾಕ್ಬೇಕು ತಂದು ಇಟ್ಟಿನೋ ಸರ್. ಕಬ್ಬಣ ಕಬ್ಬಣ ಮತ್ತು ತಾರ ಅದೆಲ್ಲ ತಂದು ಇಟ್ಟಿದ್ದೇವೆ ಸರ್.
ಹ್ಮ್ ಹ್ಮ್ ಹ್ಮ್.
ಮಾಡ್ಬೇಕು, ಒಂದು ಎಂಟು ಹತ್ತು ದಿವಸ ಮಾಡ್ತೀನಿ ಸರ್.
ಓಕೆ ಸರ್, ಸಾಮಾನ್ಯವಾಗಿ ಆ, ಇವತ್ತಿನ ಕಾಲದಲ್ಲಿ ನೌಕರಿ ಮಾಡೋರು ಪಟ್ಟಣ ಮುಖ ಮಾಡೇ ಹೋಗ್ತಿರ್ತಾರ.
ಹ್ಞೂ ಹಾಂ ಸರ್.
ಆ ಪಟ್ಟಣದಲ್ಲಿ ಪ್ಲಾಟ್ ತಗೊಳ್ಳೋದಾಗ್ಲಿ, ಬೇರೆ ಬೇರೆ ಬಿಸ್ನೆಸ್ಗಳು ಮಾಡೋದಾಗ್ಲಿ ಈ ರೀತಿ ವಿಚಾರ ಮಾಡ್ತಿರ್ತಾರ. ಹಳ್ಳಿಗೆ ಬರಕ್ ಯಾರು ಇಷ್ಟಪಡೋದಿಲ್ಲ.
ಹ್ಞೂ
ನೀವು ನೌಕರಿ ಜೊತೆಗೂ ಕೃಷಿ ಮಾಡ್ತಾ ಇದ್ದೀರಿ.
ಹ್ಞೂ
ಆ, ಯಾವ ತರ ಸರ್ ನಿಮಗೆ ಯಾವ ತರ ಪ್ರೇರಣೆ ಈ ಕೃಷಿಗೆ ಬರ್ಬೇಕಂತ ಯಾಕೆ ಅನ್ಸಿತ್ತು?
ಸರ್, ನನಗೆ ಮುಖ್ಯವಾಗಿ ಅಂದ್ರೆ ಹಳ್ಳಿ ಜೀವನ ಭಾಳ ಪ್ರೀತಿ ಮಾಡ್ತೀನಿ ಸರ್, ನಾನು ಇಷ್ಟಪಡ್ತೀನಿ. ನಂದು ಇಪ್ಪತ್ತಾರು ಇಪ್ಪತ್ತೇಳು ವರ್ಷ ನೌಕರಿ ಜೀವನ ಕೂಡ ನಾನು ಗ್ರಾಮೀಣ ಪ್ರದೇಶದಲ್ಲಿ ಪಡೆದೀನಿ. ಜೊತೆಗೆ ಇದು ನನ್ನ ಹುಟ್ಟೂರು. ನನ್ನ ತಾಯಿ ತಂದೆ ಈ ಗ್ರಾಮದೊಳಗೆ ಹೆಚ್ಚು ಕಡಿಮೆ ಒಬ್ಬರು ಸುಧಾರಿತ ಪ್ರಸಿದ್ಧ ರೈತರಿದ್ದರು ಸರ್.
ಹ್ಮ್ ಹ್ಮ್.
ನಮ್ಮ ತಂದೆಯವ್ರದ್ದು ಹೇಳ್ಬೇಕಾದ್ರೆ ರೈತಾಪಿ ವರ್ಗದಾಗೆ ಈ ಗ್ರಾಮದೊಳಗೆ ಅವರಂಥ ಕಟ್ಟುನಿಟ್ಟಿಂದು ಹಾಗೂ ಸುಧಾರಿಸಿದ ರೈತರು ಯಾರೂ ಇದ್ದಿಲ್ಲ ಸರ್. ಅವ್ರು ಮಾಡ್ತಕ್ಕಂಥ ಒಕ್ಕಲ್ತನ, ಅವ್ರು ಕಟ್ತಕ್ಕಂಥ ಎತ್ತುಗಳು, ಅವ್ರ ಒಂದು ಒಳ್ಳೆ ಕ್ವಾಲಿಟಿ ಯಾವ ಕಿಲಾರಿ ಹೋರಿಗಳು ತರ್ತೀರಿ ಸರ್. ಅವ್ರು ಕಡ್ಲಿ ಬ್ಯಾಳಿ ಎತ್ತುಗಳಿಗೆ ತಿನ್ಲಿಕ್ಕೆ ಕೊಡ್ತೀರಿ.
ಹ್ಮ್ ಹ್ಮ್.
ಮತ್ತು ಅವರು ನಮ್ಮ ತಂದೆಯವ್ರದಿಂದ ನನಗೆ ಇದು ಒಕ್ಕಲ್ತನ ಮಾಡ್ಬೇಕಂತೇಳಿ ಪ್ರೇರಣೆ ಸರ್. ಜೊತೆಗೆ ಬಾಲ್ಯದಿಂದಲೂ ಕೂಡ ಅವ್ರ ಜೊತೆಗೆ ನಾನು ಹೊಲಕ್ಕೆ ಹೋಗೋದು ಬರೋದು ಮಾಡ್ತೀನಿ. ಅವ್ರ ತಂದೆಯವರು ಭಾಳಷ್ಟು ಪ್ರಸಿದ್ಧಿ ಪಡೆದಿರ್ತಕ್ಕಂಥ ರೈತರಿದ್ದರು. ನಮ್ಮ ತಾಯಿ ಕೂಡ ರೈತಾಪಿ ಹೆಣ್ಣುಮಗಳು. ಅವ್ರ ಭೂಮಿ ಮೇಲೆ ನಂಗೆ ಹೇಳ್ತಿದ್ರು ಅವ್ರು, ನಮ್ಮ ಹೊಲ್ದಂದು ಒಂದು ಬೊಗ್ಸಿ ಮಣ್ಣು ಹೋಯ್ತಂದ್ರೆ ನನ್ನ ಮೈದಾನ ಶಕ್ತಿ ಹೋದಂಗೆ ಆಗ್ತದೆ, ಆ ಮಣ್ಣು ಹೋಗ್ಬಿಡ್ಬೇಡ.
ಜೊತೆಗೆ ಹೊಲ್ದಾಗ ಕರ್ಕಿ ಇರಬಾರ್ದು, ಹೊಲ್ದಾಗ ದುಡಿಬೇಕು, ದುಡಿದು ಹಾಳಾಗಿ ದುಡಿ ಅರಸಾಗಿ ಉಣ್ಣು ಅಂತಕ್ಕಂಥದ್ದು ಮಾತು ಯಾವತ್ತೂ ಹೇಳ್ತಿದ್ರು ಸರ್. ಯಾರು ಹಿಂಗೆ ಖಾಲಿ ತಿರುಗಾಡ್ತಿದ್ರು, ರಿಕಾಮಿ ತಿರುಗಾಡ್ತಿದ್ರು, ಅವರಿಗೆ ನಮ್ಮ ತಂದೆಯವರು ಭಾಳಷ್ಟು ಬೈತಾ ಇದ್ರು ಸರ್. ಆವಾಗ ಹಿಡಿದು ನಾವು ಶಾಲೆ ಜೀವನದೊಳಗೆ, ವಿದ್ಯಾರ್ಥಿ ಜೀವನದಾಗ ಇದ್ದರೂ ಕೂಡ ಆ, ಹೊಲಗಳಿಗೆ ಶಾಲಾ ಅವಧಿ ನಂತರ ಶಾಲಾ ಅವಧಿ ಪೂರ್ವದಲ್ಲಿ ಹೊಲದಾಗ ನಮ್ಗೆ ಕೆಲಸ ಮಾಡಕ್ಕೆ ಹಚ್ತಿದ್ರು. ಮನೆಯೊಳಗೆ ಭಾಳಷ್ಟು ಎಮ್ಮಿ, ಎತ್ತ, ಆಕಳ ಇವೆಲ್ಲ ಇದ್ವು. ಇದಕ್ಕೆ ಒಕ್ಕಲ್ತನಕ್ಕೆ ನಾನು ಇದು ಒಂದು ಪ್ರೇರಣೆ ಕೊಟ್ಟಿದ್ದು ನಮ್ಮ ತಂದೆ ತಾಯಿಯವರು ಅಂತೇಳಿ ನನ್ನ ಸ್ಪಷ್ಟ ಅಭಿಪ್ರಾಯ ಸರ್.
ಓಕೆ ಸರ್, ಒಬ್ಬ ಶಾಲಾ ಶಿಕ್ಷಕರಾಗಿ ನೌಕರಿ ಒತ್ತಡನೇ ಜಾಸ್ತಿ ಇರ್ತದ್ರಿ.
ಹಾಂ ಸರ್. ಹೌದು ಸರ್, ಹೌದು ಸರ್.
ಅದ್ರ ಜೊತೆಗೆ ಕೃಷಿಯನ್ನು ಯಾವ ತರ ನಿಭಾಯಿಸ್ಕೊಂಡು ಹೊಂಟ್ರಿ ಸರ್?
ಸರ್, ನಾನು ಬೆಳಗ್ಗೆ ಐದು ಗಂಟೆಗೆ ಏಳ್ತೀನಿ ಸರ್. ನಾಲ್ಕೂವರೆ ಐದು ಗಂಟೆಗೆ ಎದ್ದಂದ್ರೆ ರಾತ್ರಿ ಒಂಬತ್ತರ ತನಕ ಕೆಲಸ ಮಾಡ್ತೀನಿ ಸರ್. ಶಾಲಿ ಇಟ್ಟೆಲ್ಲ ಮಾಡ್ರಿ ಯಾವುದೇ ಒಂದು ಶಾಲಾ ಕೆಲಸಕ್ಕೆ ತೊಂದರೆ ಮಾಡಿಲ್ಲ ಸರ್. ನಾನು ಇದ್ದಿದ್ದು ಮಾಶಾಳ ಅಂತೇಳಿ ಮೊದಲು ದೊಡ್ಡ ಗ್ರಾಮ ಸರ್.
ಹಾ
ಅಲ್ಲಿ ಸುಮಾರು ಒಂದು ಸಾವಿರ ಮಕ್ಕಳು, ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಮಂದಿ ಶಿಕ್ಷಕರಿದ್ದರು. ಅಲ್ಲಿ ಯಾವುದೇ ಒಂದು ಅಡಚಣೆ ಇರ್ಲಾರ್ದಂಗೆ ಶಾಲಾ ಕೆಲಸಕ್ಕೆ ಇಲಾಖೆ ನಿಯಮ ಪ್ರಕಾರ ನಾನು ಅಲ್ಲಿ ಕೆಲಸ ಮಾಡೀನಿ. ಶಾಲಾ ಅವಧಿ ನಂತರ ನಾನು ಇದೇನದ ನಿಭಾಯಿಸ್ಕೊಂಡು ಹೋಗ್ತೀನಿ ಸರ್. ಆ ಕೃಷಿ ಕೃಷಿ ಕೆಲಸ ಇದು.
ಕೃಷಿ ಕೃಷಿ ಕೆಲಸನು ಮಾಡ್ತೀರಿ ಸರ್. ವಿಶೇಷವಾಗಿ ವೈಜ್ಞಾನಿಕ ಸಲಹೆಗಳನ್ನ ಯಾವ ರೀತಿ ಪಡಿತೀರಿ? ನಿಮ್ ಕಲಬುರಗಿ ಕೃಷಿ ವಿಜ್ಞಾನ ಕೇಂದ್ರ ಯಾವ ತರ ಅನುಕೂಲ ಮಾಡಿಕೊಟ್ಟದ?
ನಮ್ಗೆ ಕೆ ವಿ ಕೆ ಒಳಗೆ ತೆಗ್ಗೇಳಿ ಸರ್, ಯಾವತ್ತೂ ನಾವು ಯಾವಾಗ ಕೇಳಿದಾಗ ಫೋನ್ ರಾಜು ಸರ್ ಅಂತ ಇಲ್ಲಿದ್ರಿ. ಜೊತೆಗೆ ನಮ್ಮ ಈಗ ಫೋನ್ ಮಾಡಿದ್ರಲ್ಲ ವಿಜಯಕುಮಾರ್ ಸರ. ಭಾಳಷ್ಟು ನಾನು ಈ ಕೃಷಿ ಮಾಹಿತಿ ಬಗ್ಗೆ ನಮ್ಮ ಜಿಲ್ಲೆ ಹಾಗೂ ತಾಲೂಕಾದ ಕೃಷಿ ಅಧಿಕಾರಿಗಳನ್ನು ಸಂಪರ್ಕ ಮಾಡ್ತಾ ಇದ್ದೀನಿ ಸರ್. ಏನಾದರೂ ನನಗೆ ಇಲ್ಲಿ ಮಾಡುವ ಕೆಲಸದಾಗ ಏನಾದರೂ ತೊಂದರೆ ಇತ್ತಂದ್ರೆ ಅವ್ರಿಗೆ ಫೋನ್ ಮಾಡಿದಾಗ ನಮ್ಗೆ ಸಕಾಲಕ್ಕೆ ಫೋನ್ ಫೋನಿಗೆ ಸ್ಪಂದನೆ ಮಾಡಿ ಬೇಕಾದಂಥ ಬೆಳೆಗೆ ಯಾವ ರೀತಿ ಔಷಧೋಪಚಾರ ಆಗಲಿ ಅಥವಾ ಬಿತ್ತನೆ ಸಮಯದಾಗ ಯಾವ ರೀತಿ ಮಾಡ್ಬೇಕು ಅನ್ನೋದು ಉತ್ತಮ ರೀತಿಯೊಳಗೆ ಸಲಹೆ ಕೊಡ್ತಾರೆ ಸರ್. ಅವ್ರು ನನಗೆ ಮಾರ್ಗದರ್ಶನ ಮಾಡ್ತಾರೆ
ಸರ್. ವಿಶೇಷವಾಗಿ ಆ, ನಿಮ್ ತರ ನೌಕರಿ ಮಾಡ್ತಾ ಭೂಮಿ ಇದ್ದವರು ನೌಕರಿಗೆ ಸೀಮಿತ ಆಗಿರ್ತಾರ, ಭೂಮಿ ಬಗ್ಗೆ ಲಕ್ಷ್ಯ ಇರಲ್ಲ.
ಹ್ಞೂ
ಅಂತವ್ರಿಗೆ ನೀವೇನ್ ಹೇಳಕ್ ಇಷ್ಟ?
ಏನಿಲ್ಲ ಸರ್, ಅದು ಇದು ಒಂದು ಭೂಮಿ ಒಳಗೆ ರೈತರಾಗಿ ದುಡಿದು ಒಂದು ಬೆಳೆ ಮಾಡ್ಬೇಕಂದ್ರೆ ಅದು ಒಂದು ಏನಂತಾರೆ ಸರ್, ಒಂದು ಹಂಬಲ ಬೇಕು ಸರ್. ಭೂಮಿ ಮೇಲೆ ಹಂಬಲ ಬೇಕು. ಜೊತೆಗೆ ನಾವು ಮಾಡ್ತಕ್ಕಂಥ ಕೆಲಸದ ಬಗ್ಗೆ ನಮಗೆ ಗೌರವ ಹಾಗೂ ಅಭಿರುಚಿ ಬೇಕು ಸರ್. ಯಾವುದೇ ಇರಲಿ, ಅದು ನೌಕರಿ ಇರಲಿ ಅಥವಾ ಕೃಷಿ ಇರಲಿ, ಅದಕ್ಕೆ ಅಭಿರುಚಿ ಇತ್ತಂದ್ರೆ ಮಾಡೋಕ್ಕೆ ಸಾಧ್ಯ ಸರ್.
ಕೃಷಿ ಹ್ಮ್
ಹೇಳೋದ್ರಿಂದ ಏನು ಆಗಂಗಿಲ್ಲ. ನಾವು ಸ್ವತಃ ಮಾಡ್ಬೇಕಂತೇಳಿ ನಮ್ಗೆ ಅನಿಸ್ತಂದ್ರೆ ನಾವು ಮಾಡ್ತೀವಿ ಸರ್. ಆದಷ್ಟು ಇದು ನಮ್ಮ ಭಾರತ ದೇಶ ಅಲ್ಲಿ ಕರ್ನಾಟಕ ಈ ನಮ್ಮ ನಾಡ ಕೃಷಿ ಅವಲಂಬಿತ ಪ್ರದೇಶ ಇರೋದ್ರಿಂದ ನಾವೆಲ್ಲ ಬರೀ ನೌಕರಿ ಅಂತೇಳಿ ಬಿಟ್ಟು ಶೇರ್ ಶೇರ್ದವು ಅಂದ್ರೆ ಇದ್ದಿರ್ತಕ್ಕಂಥ ಭೂಮಿ ಹಾಳಾಗ್ತದೆ ಸರ್.
ಹೌದು ಸರ್.
ಇಲ್ಲಿ ಮುಂದೆ ನಾವೆಲ್ಲರೂ ಹೋಗಿ ಶೇರ್ದಾಗ ಕೂತಾವ ಅಂದ್ರೆ ನಮಗೆ ಉಪಜೀವನಕ್ಕೆ ಊಟಕ್ಕೆ ಜ್ವಾಳ ಕಾಳ ಇವರೇ ಬೇಕಲ್ಲ ಸರ್. ಈಗ ಯಾರೇ ಇಲ್ಲಿ ಮಾಡಿದ್ರೆ ಎಲ್ಲರೂ ಶಹರಕ್ಕೆ ಹೋದ್ರಂದ್ರೆ ಈ ಭೂಮಿ ಎಲ್ಲ ಖಾಲಿ ಆಗ್ತಾವ ಅಂತ ಹಿಂಗೆ ಮುಂದೊಂದು ದಿನ ಇಂಥ ಪರಿಸ್ಥಿತಿ ಬರ್ತಾನಂತ ಹಿಂಗೆ ನನ್ನ ಅನಿಸಿಕೆ ಸರ್.
ಅಂತ ಪರಿಸ್ಥಿತಿ ಬರಬಾರ್ದು ಅಂದ್ರೆ ಕೃಷಿ ಮಾಡ್ಬೇಕು.
ಬರಬಾರ್ದಂದ್ರ ಆ ಸಮಯ ಸಿಕ್ಕಾಗ ಎಷ್ಟೇ ನಮ್ಗೆ ಭೂಮಿ ಭಾಳಷ್ಟು ಮಾಡಬೇಕು. ಈಗ ನಮ್ಮ ಥರನೇ ಸುಧಾರಿತ ರೈತರಾಗ್ಬೇಕಂತ ಹಿಂಗಿಲ್ಲ.
ನಮ್ಮ ಹಿರಿಯರು ಪೂರ್ವಜರಿಂದ ಬಂದಿರತಕ್ಕಂಥ ಭೂಮಿ ನಾವೇ ಉಳುಮೆ ಮಾಡಿ ಅದನ್ನು ಉಳಿಸಿ ಬೆಳೆಸಿ ಅದರಿಂದ ನಮ್ಮ ಕುಟುಂಬಕ್ಕೆ ಉಪಜೀವನ ಆಗಟ್ರೆ ಬೆಳಿಬೇಕಂತೇಳಿ ನನ್ನ ಅನಿಸಿಕೆ ಸರ್.
ಓಕೆ ಸರ್, ತುಂಬಾ ತುಂಬಾ ಧನ್ಯವಾದಗಳು ಸರ್. ನೋಡೋದಲ್ಲ ರೈತ ಬಾಂಧವರೇ, ಒಬ್ಬ ಶಾಲಾ ಶಿಕ್ಷಕರಾಗಿಯೂ ಕೂಡ ಕೃಷಿಯಲ್ಲಿ ಅಪಾರ ಆಸಕ್ತಿಯನ್ನು ಹೊಂದಿದ್ದಾರೆ. ಆ ನೌಕರಿ ಜೊತೆಗೆ ಕೃಷಿಯನ್ನು ಉತ್ತಮವಾಗಿ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದಾರೆ. ವಿಶೇಷವಾಗಿ ಕಬ್ಬು, ಆ, ದ್ರಾಕ್ಷಿ ಆ, ಮತ್ತು ಹಲವಾರು ಬೆಳೆಗಳನ್ನ ಬೆಳೀತಾ ಇದ್ದಾರೆ. ಇದೇ ರೀತಿ ಭೂಮಿ ಇರೋರೆಲ್ಲ ಕೃಷಿ ಬಗ್ಗೆ ಆಸಕ್ತಿ ತೋರ್ಲಿ ಮತ್ತು ಕೃಷಿಯಲ್ಲಿ ಅಭಿವೃದ್ಧಿ ಕಾಣಲಿ ಅಂತ ಹೇಳ್ತಾ, ಆ, ಇಂಥ ವಿಶೇಷವಾದಂಥ ಮಾಹಿತಿಯನ್ನು ನೀಡಿದಂಥ ಸರ್ ಅವರಿಗೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ. ಇವರು ಮಾಡುತ್ತಿರುವ ಕೃಷಿ ಪದ್ಧತಿ ಎಲ್ರಿಗೂ ಅನುಕೂಲ ಆಗಲಿ ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.
ತಮಗೂ ಕೂಡ ಧನ್ಯವಾದಗಳು ಸರ್.
ನಮಸ್ಕಾರ.
ಬಹಳಷ್ಟು ದೂರದಿಂದ ನಮ್ಮ ಭೂಮಿಗೆ ಬಂದು ನಮ್ಮ ನಮ್ಮ ಜೊತೆಗೆ ಸಂಪರ್ಕ ಮಾಡಿ ನಾವು ಮಾಡಿರ್ತಕ್ಕಂಥ ಕೆಲಸ ಕಾರ್ಯನು ಇಡೀಗೆ ಇಡೀ ನಾಡಿಗೆ ತಿಳಿಸ್ತಕ್ಕಂಥ ಕಾರ್ಯ ತಾವು ಮಾಡಿದ್ರಿ. ಇಂಥ ಬಿರು ಬಿಸಿಲಿನಲ್ಲಿ ಬಂದು ಒಂದು ನೂರ ಐವತ್ತು ಕಿಲೋಮೀಟರ್ದಿಂದ ದೂರದಿಂದ ಬಂದಿದ್ದಕ್ಕಾಗಿ ನಿಮಗೆ ಬಹಳಷ್ಟು ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಧನ್ಯವಾದಗಳು.